ಹಲೋ, ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ಇವತ್ತು ನಾವು ನಾನು ನನ್ನ ತಂಗಿನೂ ಹಗರೆ ದೇವಸ್ಥಾನ, ಬೇಲೂರು ಹತ್ರ ಇರೋ ಹಗರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಹಾಗಾಗಿ ಅವಳು ಫೋನ್ ಮಾಡಿ ಬೇಗ ಹೊರಡು ಅಂತ ಹೇಳಿದ್ಲು. ನಾನು ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಟ್ಟು ಅವ್ರ ಸ್ಕೂಲಿಗೆಲ್ಲ ಕಳಿಸಿ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಇನ್ನು ಮನೆಯೆಲ್ಲ ಒರೆಸಿ ಗುಡಿಸಿ ದೇವ್ರ ಪೂಜೆ ಎಲ್ಲ ಮಾಡಿದೆ. ಎಲ್ಲ ಕೆಲಸಗಳು ಮುಗೀತು. ನಾನು ಹೊರಟು ರೆಡಿ ಆದೆ ನೋಡಿ. ದೇವ್ರ ಪೂಜೆ ಮುಗಿಸಿ ಇವಾಗ ತಾನೇ ಹೊರಟು ರೆಡಿಯಾಗಿ ಸಂತೆಪೇಟೆಗೆ ಹೋದೆ. ಸಂತೆಪೇಟೆಯಿಂದ ಅಲ್ಲಿ ಅಗ್ರೆಗೆ ಬಸ್ಸಿದೆ. ಅದೇ ಹಗರೆ ದೇವಸ್ಥಾನ ಒಂಟ್ಕತ್ತೆಯ್ಯ ಅಂತ, ದೇವಿರಮ್ಮ ಅಂತ ಹೆಣ್ಣು ದೇವರು, ಅಮ್ಮನ ಹೆಸರು ದೇವಿರಮ್ಮ ಅಂತ. ದೇವಿರಮ್ಮ ಅಂದರೆ ಈ ಒಂಥರ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ಒಂಟ್ಕತ್ತೆಯ್ಯ ಅವ್ರ ಮಗ ಅದು. ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಬರೋಣ, ಆಷಾಢ ಶುಕ್ರವಾರ ಅಂದರೆ ಶುಕ್ರವಾರ ಅಂತಲೇ ಇಲ್ಲ, ಯಾವಾಗ ಬೇಕಾದ್ರೂ ಹೋಗ್ಬೋದು. ಬಟ್ ಆಷಾಢದಲ್ಲಿ ಹೋದರೆ ಎಲ್ಲ ಹೆಣ್ಣು ದೇವ್ರುಗಳು ಒಂಥರ ಶಕ್ತಿ ಜಾಸ್ತಿ ಇರುತ್ತೆ, ಪವರ್ಫುಲ್ಲಾಗಿರ್ ಇರ್ತವೆ ಅಂತ ಅಂದ್ಕೊಂಡು ನಾನು ನನ್ನ ತಂಗಿ ಎಲ್ಲ ಹೋದ್ವಿ ಬಸ್ಸಲ್ಲೇ. ಅವಳ ಫ್ರೆಂಡು ಬಂದಿದ್ಲು ನೋಡಿ. ಅಗ್ರೆಯಿಂದ ಅಗ್ರೆ ಸಂತೆಪೇಟೆಯಿಂದ ಅಗ್ರೆಗೆ ಬಸ್ ಹತ್ತಿದರೆ ಅಗ್ರೇಲಿ ಇಳಿದು ಸ್ವಲ್ಪ ದೂರ ಒಳಗಡೆ ನಡ್ಕೊಂಡು ಹೋಗಬೇಕು, ಇಲ್ಲ ಆಟೋಗಳಾದರೂ ಹೋಗ್ತವೆ. ನೋಡಿ ಆರ್ಚ್ ಇದೆಯಲ್ಲ, ಅಲ್ಲೇ ಒಳಗಡೆ ಹೋಗಬೇಕು. ಇನ್ನು ನನ್ನ ತಂಗಿ ಫ್ರೆಂಡು ಬಂದಿದ್ಲು, ಅವಳು ನಾನು ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡು ಹೊರಟ್ವಿ. ಅವಳು ನೆಗಾಡ್ಕೊಂಡು ನಡ್ಕೊಂಡು ಹೆಂಗೆ ಹೋಗ್ತಿದ್ದೀವಿ, ಏನೋ ಒಂಥರ ಈ ವೆದರ್ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ಕೊಂಡು ನಗಾಡ್ಕೊಂಡು ನನ್ನ ತಂಗಿ ಜೊತೆನೂ ಕಾಮಿಡಿ ಮಾಡ್ಕೊಂಡು ಹೊರಟ್ವಿ.
ಹಾಯ್ ಫ್ರೆಂಡ್, ನಾವು ಇವತ್ತು ಹಾಸನದಿಂದ ಹದಿನೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರೋ ಅಗ್ರೆಗೆ ಹೋಗ್ತಿದ್ದೀವಿ. ಇಲ್ಲಿ ದೇವಿರಮ್ಮ ಮತ್ತು ಒಂಟ್ಕತೆಯ ಅಂತ ದೇವರು.
ಅಂದರೆ ಸುಮ್ಮನೆ ಏನಾದರೂ ಕೋಳಿ ಮತ್ತು ಹಂದಿ ಎಲ್ಲ ಕೊಡ್ತಾರೆ, ಆದರೆ ನಾವು ಅದನ್ನು ಕೊಡೋದಿತ್ತು, ಬಟ್ ಈಗ ಬೇಡ ಅಂದ್ಕೊಂಡು ಆಷಾಢ ಅಲ್ವಾ, ದೇವಿರಮ್ಮನ ದರ್ಶನ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ.
ಇಲ್ಲಿ ಅಗ್ರೆಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಸ್ವಲ್ಪ ದೂರ ನಡ್ಕೊಂಡು ಬರಬೇಕು. ತುಂಬ ಶಕ್ತಿ ಇದೆ ಈ ದೇವರಿಗೆ. ಇಲ್ಲಿ ಏನು ಕೇಳ್ಕೊಂಡ್ರು ಆಗ.
ನೋಡಿ ಹಿಂಗೆ ಹೋಗೋದು. ಇಲ್ಲೆಲ್ಲ ತಳಿಗೆಗಳನ್ನ ಮಾಡ್ತಿದ್ರು, ನಾವೆಲ್ಲ ನೋಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲೇ ನಾವು ಹೋಗ್ತಿದ್ದೀವಲ್ಲ, ಇದೇ ದೇವಸ್ಥಾನ. ನೋಡಿ ಫ್ರೆಂಡ್, ಇಲ್ಲೆಲ್ಲ ಹೆಂಗಿದೆ ಅಂತ. ಇಲ್ಲಿ ಒಂದು ಐದು ದೇವ್ರುಗಳಿದ್ದಾವೆ ಫ್ರೆಂಡ್. ಇಲ್ಲಿ ಅಲ್ಲಿ ಅಮ್ಮ ದೇವಿರಮ್ಮ ಅಮ್ಮ ಅಂತ ನೋಡಿ. ಇಲ್ಲಿ ನಾನು ನಾನು ಕೈ ಮುಗಿತಿದ್ದೀನಲ್ಲ, ಇದೇ ದೇವಿರಮ್ಮ. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ತಾಯಿ ದೇವಿರಮ್ಮ. ಅಗ್ರೆಯಲ್ಲಿ ತುಂಬ ಫೇಮಸ್ ಫೇಮಸ್ ಅದು ದೇವರು. ಮತ್ತು ಅವ್ರ ಮಕ್ಳುಗಳು ಅಲ್ಲಿ ನಾಲ್ಕು ದೇವ್ರುಗಳಿದ್ದಾವೆ ನೋಡಿ. ಅಲ್ಲಿ ಪಕ್ಕ ಕಾಣಿಸೋದು ಕುಂಟು ಮಾರಮ್ಮ. ಆಮೇಲೆ ಈ ಕಡೆ ಕಾಣಿಸ್ತೈತಲ್ಲ ಫ್ರೆಂಡ್, ಅದೇ ಒಂಟ್ಕತೆಯ್ಯ ಅಂತ. ಅಲ್ಲಿ ಏನೇ ಕೇಳ್ಕೊಂಡ್ರು ಆಗುತ್ತೆ ಅಂತ ಅಂತಾರೆ ಎಲ್ಲರೂ. ನಾನು ತುಂಬ ಸಲ ಅದಕ್ಕೆ ನಾ ಹರ್ಕೆನ ಮಾಡಿಕೊಂಡು ನಾವು ಮನೆ ಕಟ್ಟೋದ್ಕಿಂತ ಮುಂಚೆ ಎಲ್ಲ ಇದನ್ನು ಹರಕೆ ಎಲ್ಲ ಮಾಡ್ಕೊಂಡಿದ್ದೀವಿ, ಮತ್ತು ಹರಕೆ ಎಲ್ಲ ಕೊಟ್ಟಿದ್ದೀವಿ. ಎಲ್ಲ ಒಳ್ಳೆಯದಾಗಿದೆ ಫ್ರೆಂಡ್. ಅಲ್ಲಿಗೆ ಹೋದ್ಮೇಲೆ ನೋಡಿ ಇದೇ ದೇವರು.
ಫ್ರೆಂಡ್ಸ್, ಇದು ಯಾವ ಮರ?
ಅಲ್ಲಿಗೆ ಹೋದ್ಮೇಲೆ ಒಳ್ಳೆಯದಾಗಿದೆ.
ಹೂವು ಐತಲ್ಲ ಇದು.
ಆಮೇಲೆ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ತಂಗಿ ಅವಳ ಫ್ರೆಂಡೂ ಆಮೇಲೆ ಮತ್ತೆ ಮಾಮೂಲಿಯಂತೆ ನಡ್ಕೊಂಡು ಬರ್ತಾ ಅಲ್ಲೊಂದು ಚಿಕ್ಕ ಅಂಗಡಿ ಇತ್ತು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು.
ಆದ್ರೆ ಹೆಸರು ಗೊತ್ತಿಲ್ಲ ಫ್ರೆಂಡ್, ಇದು ಏನ್ ಮರ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ತಿನ್ನಂಗಾಗಿ ಮೈಸೂರು ಪಾಕ್.
ಆಮೇಲೆ ನನಗೆ ಸಖತ್ ಇಷ್ಟ ಫೇವ್ರೇಟು ಮೈಸೂರು ಪಾಕ್ ಅಂದರೆ. ಎಲ್ಲೋದ್ರೂ ನನ್ನ ತಂಗಿ ಹ್ಞೂ ತಗೊಳ್ಳಿ ತಗೊಳ್ಳಿ ಮೈಸೂರು ಪಾಕ್ ತಗೋ ಅಂತ ತಗೊಡ್ತಾಳೆ. ಹಾಗೇ ಪಾನಿಪುರಿ ತಿಂದ್ಕೊಂಡು ಮತ್ತೆ ಬಸ್ಸಲ್ಲಿ ತಣ್ಣೀರಳ ನನ್ನ ತಂಗಿ ಇದ್ಲಲ್ಲ ವಿಜಯನಗರ, ಅಲ್ಲಿಗೆ ಬಂದ್ವಿ.
ನೋಡಿ ಫ್ರೆಂಡ್, ಇದು
ಅವ್ರ ಮನೆಗೆ ಬಂದು ಆವಾಗ ಚಿಕನ್ ಎಲ್ಲ ಮಾಡಿದ್ಲು ಅವಳು. ಇವತ್ತು ಚಿಕನ್ ಸಾಂಬಾರು ಮುದ್ದೆ ಎಲ್ಲ ಮಾಡಿದ್ಲು. ಅದನ್ನೆಲ್ಲ ಊಟ ಮಾಡಿಕೊಂಡು ನೋಡಿ, ಅವ್ರ ಮನೇಲೊಂದು ಏಣಿ ತಂದಿದ್ದಾರೆ ಫೈಬರ್ದು. ಅದು ಅಮೆಜಾನ್ನಲ್ಲಿ ಬುಕ್ ಮಾಡಿ ತಗೊಂಡ್ಲಂತೆ, ಅದು ತುಂಬ ಚೆನ್ನಾಗಿದೆ ಅಂತ ತೋರಿಸ್ತಿದ್ಲು. ನಮ್ಮನೆಗೂ ಒಂದು ಬುಕ್ ಮಾಡು ಅಂತ ಹೇಳ್ತಿದ್ದೆ.
ಒಂದ್ಸರಿ
ಅವತ್ತು ಸಜ್ಜೆ ಮೇಲೆ ಏನಾದರೂ ತಗೊಳ್ಳೋಕ್ಕೆ ಅದಕ್ಕೆ ಇದಕ್ಕೆ ಅಂತ ಅವಶ್ಯಕತೆ ಇದ್ದೇ ಇರುತ್ತಲ್ವ, ಹಾಗಾಗಿ.
ತುಂಬಾ ದೇವ್ರೆ.
ಆಮೇಲೆ ನನ್ನ ಫ್ರೆಂಡ್ ಡ್ಯಾನ್ಸ್ ಕ್ಲಾಸ್ ಇದೆ ತಣ್ಣೀರಳದಲ್ಲಿ, ಪವರ್ ಡ್ಯಾನ್ಸ್ ಅಕಾಡೆಮಿ ಅಂತ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ನಾನು ಮತ್ತು ನನ್ನ ತಂಗಿ ಫ್ರೆಂಡೆಲ್ಲ ರೀಲ್ಸ್ ಒಂದೆರಡು ರೀಲ್ಸ್ ಎಲ್ಲ ಮಾಡ್ಕೊಂಡು, ಅಲ್ಲಿ ಏನೋ ಒಂಥರ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಅಲ್ಲಿ ನಿಯರ್ ಯಾರಾದರೂ ತಣ್ಣೀರಳದಲ್ಲಿದ್ದರೆ ಹೋಗಿ ಫ್ರೆಂಡ್, ಅಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ. ನನ್ನ ಫ್ರೆಂಡ್ ಯಜಮಾನ್ರೇ ಅಲ್ಲಿ ಡ್ಯಾನ್ಸ್ ಟೀಚರು. ಅಲ್ಲಿಗೆ ಹೋಗಿ ಯಾರಾದರೂ ಹೋಗೋರಿದ್ದರೆ, ನಿಮ್ಮ ಮಕ್ಳುಗಳನ್ನ ಸೇರಿಸೋರಿದ್ರೆ ಅಲ್ಲಿಗೆ ಹೋಗಿ ಚೆನ್ನಾಗಿ.